ಕಪ್ಪು ಬಾವುಟವನ್ನ ತೋರಿಸಿದವರಿಗೆ ಸಿಹಿ ತಿಂಡಿಯನ್ನ ನೀಡಿದ Rahul Gandhi. ದ್ವೇಷಿಸೋರಿಗೆ ಪ್ರೀತಿಯ ಅಂಗಡಿಯನ್ನ ತೆರೆದ Rahul Gandhi. ರಾಹುಲ್ ಗಾಂಧಿಯ ಮುಂದೆ ಬೆಪ್ರಾದ್ರ ಈ BJP ಕಾರ್ಯಕರ್ತರು ಕಪ್ಪು ಬಾವುಟವನ್ನ ತೋರಿಸಿ ಪೆಚ್ಚರಾಗಿ ನಿಂತರು ಈ BJP ಕಾರ್ಯಕರ್ತರು. ಯಾಕೆ ಅಂತ ಗೊತ್ತಾ? ಈ ವಿಡಿಯೋನ ನೋಡಿ. ನಮಸ್ಕಾರ. ಮೋದಿಯ ತಪ್ಪುಗಳನ್ನ ಜನರ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇರೋ ವ್ಯಕ್ತಿ ಅಂದ್ರೆ ಅದು ಲೋಕಸಭಾ ವಿರೋಧ ಪಕ್ಷದ ನಾಯಕರಾಗಿರೋ ರಾಹುಲ್ ಗಾಂಧಿಯವರು ಮಾತ್ರ. ಚೀನಾ ವಿಚಾರದಲ್ಲಿ ಮೋದಿಯ ಅಸಡ್ಡೆ, ಮಣಿಪುರದ ಬಗ್ಗೆ ಮೋದಿಯ ಮೌನ, ಚುನಾವಣೆಯಲ್ಲಿ BJP ಯ ಮ್ಯಾಚ್ ಫಿಕ್ಸಿಂಗ್, ಹಾಗೇನೆ GSTಯಿಂದ ಜನರ ಮೇಲೆ ಆರ್ಥಿಕ ಹೊರೆ, ಮೋದಿಯ ಸರ್ವಾಧಿಕಾರ ಆಡಳಿತ ಸೇರಿದಂತೆ ಹಲವು ವಿಚಾರಗಳ ಬಗ್ಗೆ ರಾಹುಲ್ ಗಾಂಧಿಯವರು ಗಟ್ಟಿ ಧ್ವನಿಯಲ್ಲಿ ಪ್ರಶ್ನೆ ಮಾಡಿದ್ದಾರೆ, ಇಂದಿಗೂ ಕೂಡ ಮಾಡ್ತಾ ಇದ್ದಾರೆ. ಮೋದಿ ಹೇಳೋ ಸುಳ್ಳುಗಳನ್ನ ರಾಹುಲ್ ಗಾಂಧಿಯವರು ಬಯಲಿಗೆಳಿತಾ ಇದ್ದಾರೆ. ಸಂಸತ್ತಿನಲ್ಲೇನೆ ಸಾಕ್ಷಿ ಸಮೇತ ಮೋದಿಯ ಮುಖವಾಡವನ್ನ ಕಳಚೋ ರಾಹುಲ್ ಗಾಂಧಿಯವರು ಈಗಿನ ಕಾಲದಲ್ಲಿ ಮಾಧ್ಯಮಗಳು ಮಾಡದೇ ಇರೋ ಕೆಲಸವನ್ನ ವಿರೋಧ ಪಕ್ಷದ ನಾಯಕನ ಸ್ಥಾನದಲ್ಲಿರೋ ರಾಹುಲ್ ಗಾಂಧಿ ಅವರು ಮಾಡ್ತಾ ಇದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಹೌದು, 2024ರ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಬೆಂಗಳೂರು ಕೇಂದ್ರ ಲೋಕಸಭಾ ವ್ಯಾಪ್ತಿಯ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ 1 ಲಕ್ಷ ಮತಕಳ್ಳತನ ನಡೆದಿದೆ ಅಂತ ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿಯವರು ದಾಖಲೆಯ ಸಮೇತವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಆರೋಪ ಮಾಡಿದ್ರು. ಈ ಬಗ್ಗೆ ಸಂಪೂರ್ಣ ವಿವರಗಳ ಜೊತೆಗೆ ಹೇಳಿದ್ರು. ಈ ಸಂಗತಿ ಇಡೀ ದೇಶದಾದ್ಯಂತ ಒಂದು ರೀತಿಯಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿದೆ. ಮತಗಳ್ಳತನದ ಬಗ್ಗೆ ಆರೋಪ ಮಾಡಿರೋ ರಾಹುಲ್ ಗಾಂಧಿಯವರು ಚುನಾವಣಾ ಆಯೋಗವನ್ನ ಪ್ರಶ್ನೆ ಮಾಡಿದ್ರು. ಅಷ್ಟೇ ಅಲ್ಲ, ಚುನಾವಣೆಯ ಹೊಸ್ತಿಲಿನಲ್ಲಿರೋ ಬಿಹಾರದಲ್ಲಿ ಮತಗಳ್ಳತನ ನಡೀತಾ ಇದೆ ಅಂತ ರಾಹುಲ್ ಗಾಂಧಿ ಅವರು ಆರೋಪ ಮಾಡಿ ಚುನಾವಣಾ ಆಯೋಗದ ವಿರುದ್ಧ ಹರಿಹಾಯ್ದಿದ್ರು. ಇನ್ನು ಜನರ ಮತಗಳನ್ನ ಕದಿಯೋ ವಿರುದ್ಧ ದೇಶದಾದ್ಯಂತ ಚಳುವಳಿಯಾಗಿ ಮತದಾರ ಅಧಿಕಾರ ಯಾತ್ರೆ ಆರಂಭ ಆಗಿದೆ. ಬಿಹಾರದಲ್ಲಿಯೂ ಕೂಡ ಈ ಚಳುವಳಿ ಆರಂಭ ಆಗಿದೆ. ಹೌದು, ಬಿಹಾರದ ದರ್ಭಾಂಗದಲ್ಲಿ ರಾಹುಲ್ ಗಾಂಧಿಯವರು ಮತದಾರ ಅಧಿಕಾರ ಯಾತ್ರೆಯನ್ನ ಆರಂಭ ಮಾಡಿದ್ದಾರೆ. ಈ ವೇಳೆ ಭಾರತೀಯ ಜನತಾ ಯುವ ಮೋರ್ಚಾ ಕಾರ್ಯಕರ್ತರು ರಾಹುಲ್ ಗಾಂಧಿಯವರಿಗೆ ಕಪ್ಪು ಬಾವುಟಗಳನ್ನ ಪ್ರದರ್ಶನ ಮಾಡಿದ್ದಾರೆ. ಇದಕ್ಕೆ ಪ್ರತಿಯಾಗಿ ರಾಹುಲ್ ಗಾಂಧಿಯವರು ಕೋಪಗೊಳ್ಳೋ ಬದಲು ತಮ್ಮ ಜೇಬಿನಿಂದ ಸಿಹಿ ತಿಂಡಿಯನ್ನ ಹೊರತೆಗೆದು ಪ್ರತಿಭಟನಾ ನಿರತರಿಗೆ ನೀಡಿದ್ದಾರೆ. ಮತದಾರರ ಹಕ್ಕು ಯಾತ್ರೆಯ ಸಮಯದಲ್ಲಿ ರಾಹುಲ್ ಗಾಂಧಿಯವರು ಜನರ ನಡುವೆ ಪ್ರಯಾಣ ಮಾಡ್ತಾ ಇದ್ದಾರೆ. ಈ ವಿಡಿಯೋನ ನೋಡಿ.
Rahul Gandhi ಯಾತ್ರೆ ಮಾಡ್ತಾ ಇರೋ ಸಮಯದಲ್ಲಿ ಕಪ್ಪು ಬಟ್ಟೆಯನ್ನ ಧರಿಸಿರೋ ಕೆಲವರು ಕಪ್ಪು ಬಾವುಟಗಳನ್ನ ಪ್ರದರ್ಶನ ಮಾಡಿ ವಿರೋಧವನ್ನ ಮಾಡ್ತಾ ಇದ್ರು. ಈ ವೇಳೆ ಮುರ್ದಾಬಾದ್ ಮುರ್ದಾಬಾದ್ ಅಂತ ಘೋಷಣೆ ಸಹ ಕೂಗ್ತಾ ಇದ್ರು. ಇದನ್ನ ರಾಹುಲ್ ಗಾಂಧಿ ಗಮನಿಸಿ ವಾಹನವನ್ನ ನಿಲ್ಲಿಸುವಂತೆ ಡ್ರೈವರ್ಗೆ ಹೇಳ್ತಾರೆ. ಈ ವೇಳೆ ಪ್ರತಿಭಟನಾ ನಿರತರು ರಾಹುಲ್ ಗಾಂಧಿ ಅವರ ಬಳಿ ಬರೋದಕ್ಕೆ ಕೊಂಚ ಹೆದರ್ತಾರೆ. ಇದನ್ನ ನೀವು ಈ ವಿಡಿಯೋದಲ್ಲೂ ಕೂಡ ಗಮನಿಸಬಹುದು. ಬದಲಾಗಿ ರಾಹುಲ್ ಗಾಂಧಿಯವರೇ ಸ್ವಲ್ಪ ಮುಂದೆ ಹೋಗಿ, ಭಯ, ನಾನು ಏನ್ ತಪ್ಪು ಮಾಡಿದ್ದೀನಿ, ನೀವು ಯಾಕೆ ನನ್ನನ್ನು ವಿರೋಧ ಮಾಡ್ತಾ ಇದ್ದೀರಿ, ನಾನು ಏನಾದರೂ ಮಾಡಿದ್ದೀನಾ ಅಥವಾ ನಮ್ಮ ಕಾರ್ಯಕರ್ತರು ಏನಾದರೂ ಮಾಡಿದಾರಾ, ಏನಾದರೂ ತಪ್ಪು ನಡೆದಿದೆಯಾ ಅಥವಾ ಏನಾಯ್ತು, ಹೇಗೆ ರಾಹುಲ್ ಗಾಂಧಿಯವರು ಪ್ರಶ್ನೆಯನ್ನ ಮಾಡ್ತಾರೆ. ರಾಹುಲ್ ಗಾಂಧಿಯವರು ಯಾತ್ರೆ ನಡೆಸ್ತಾ ಜನರ ಜೊತೆಗೆ ಸಂವಹನವನ್ನ ನಡೆಸುವಾಗ ಪ್ರತಿಭಟನಾ ನಿರತರು ಮುರ್ದಾಬಾದ್ ಮುರ್ದಾಬಾದ್ ಅಂತ ಘೋಷಣೆಗಳನ್ನ ಎತ್ತುತ್ತಾರೆ. ಆದ್ರೂ ಕೂಡ ರಾಹುಲ್ ಗಾಂಧಿಯವರು ಅಲ್ಲೇನೆ ಜೀಪನ್ನ ನಿಲ್ಲಿಸಿ ಆ ವಿರೋಧಿಗಳನ್ನ ತೆರೆದ ಜೀಪಿನಲ್ಲಿ ಕರೆಯೋದಲ್ಲದೆ ಅವರನ್ನ ತಮ್ಮ ಜೀಪಿನಲ್ಲಿನೇ ಕೂರಿಸ್ಕೊಂಡು ಅವರ ಹತ್ತಿರ ಹೋಗಿ ಸಮಸ್ಯೆ ಏನು ಅಂತ ಕೇಳ್ತಾರೆ. ನೀವು ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದೀರಿ ಅಂತ ಕೇಳ್ತಾರೆ. ಹೀಗೆ ರಾಹುಲ್ ಗಾಂಧಿ ಅವರು ಪ್ರಶ್ನೆಗಳನ್ನ ಕೇಳುವಾಗ ಹಲವರು ಓಡ್ ಹೋಗ್ತಾರೆ. ನೀವು ಇದನ್ನ ಈ ವಿಡಿಯೋದಲ್ಲೂ ಕೂಡ ಗಮನಿಸಬಹುದು. ಅಲ್ಲೇನೆ ಉಳಿದ ಕೆಲವರು ಮೋದಿಯ ತಾಯಿಯನ್ನ ನಿಂದಿಸಲಾಗಿದೆ ಅಂತ ರಾಹುಲ್ ಗಾಂಧಿಯವರಿಗೆ ಬಹಳ ಧೈರ್ಯದಿಂದಾನೇ ಹೇಳ್ತಾರೆ. ಇದರ ನಂತರ ರಾಹುಲ್ ಗಾಂಧಿ ಅವರು, ನಾನು ನಿಂದನೆ ಮಾಡಿದ್ದೀನ, ನನ್ನ ಕಾರ್ಯಕರ್ತರು ನಿಂದನೆ ಮಾಡಿದಾರ, ಇದು ನನ್ನ ಸಮ್ಮುಖದಲ್ಲಿ ಸಂಭವಿಸಿದೆಯಾ ಅಂತ ರಾಹುಲ್ ಗಾಂಧಿ ಅವರು ಪ್ರಶ್ನೆಗಳನ್ನ ಕೇಳ್ತಾರೆ. ಅತ್ತ ಕಡೆಯಿಂದ ರಾಹುಲ್ ಗಾಂಧಿ ಅವರ ಪ್ರಶ್ನೆಗಳಿಗೆ ಯಾವುದೇ ಉತ್ತರನೇ ಬರೋದಿಲ್ಲ. ಯಾಕಂದ್ರೆ ಇದು ಒಂದು ಯೋಜಿತ ತಂಡ ಆಗಿರುತ್ತೆ. ಅಂದ್ರೆ ಪ್ರೀ ಪ್ಲಾನ್ ಅನ್ನ ಮಾಡ್ಕೊಂಡು ಪ್ರತಿಭಟಿಸ್ತಾ ಇರೋ ತಂಡ, ಇದು ತಂತ್ರದ ಭಾಗ. ಅದಕ್ಕಾಗಿನೇ ಅವರು ರಾಹುಲ್ ಗಾಂಧಿ ಅವರು ಅಷ್ಟು ಪ್ರಶ್ನೆಗಳನ್ನ ಕೇಳಿದ್ರು ಒಂದೇ ಒಂದು ಉತ್ತರವನ್ನ ನೀಡದೆ ಮೌನವಾಗಿದ್ರು. ಬಳಿಕ ಇವರು ಸಾಮಾನ್ಯ ಜನರಲ್ಲ ಅಂತ ರಾಹುಲ್ ಗಾಂಧಿ ಅವರು ಅರ್ಥ ಮಾಡ್ಕೊಂಡ್ರು ಅಂತ ಅನ್ಸುತ್ತೆ. ರಾಹುಲ್ ಗಾಂಧಿಯವರ ಈ ಯಾತ್ರೆಯನ್ನ ಹಾಳು ಮಾಡೋದಕ್ಕೆ ಬಂದವರು ಅನ್ನೋದು ರಾಹುಲ್ ಗಾಂಧಿಯವರಿಗೆ ಅರ್ಥ ಆಗಿರ್ಬೋದು. ಅಷ್ಟೇ ಅಲ್ಲದೆ ಇವರು ಒಂದು ನಿರ್ದಿಷ್ಟ ಪಕ್ಷದ ಕಾರ್ಯಕರ್ತರು, ಮತದಾರ ಅಧಿಕಾರ ಯಾತ್ರೆಯಲ್ಲಿ ದೊಡ್ಡ ಸಮಸ್ಯೆಯನ್ನ ಮಾಡೋದಕ್ಕೆ ಬಂದವರು ಅನ್ನೋದು ಅರ್ಥ ಆಗುತ್ತೆ. ರಾಹುಲ್ ಗಾಂಧಿಯವರು ಮುಗುಳ್ನಗ್ತಾನೆ ಪ್ರತಿಭಟನೆ ಮಾಡ್ತಾ ಇರೋರ್ಗೆ ಸಿಹಿ ತಿಂಡಿಯನ್ನ ನೀಡ್ತಾರೆ. ಆ ಬಳಿಕ ಅವರು ಅಲ್ಲಿಂದ ಹೊರಟು ಹೋಗ್ತಾರೆ. ರಾಹುಲ್ ಗಾಂಧಿಯವರು ತಮ್ಮ ವಿರೋಧಿಗಳನ್ನ ಪೂರ್ಣ ಧೈರ್ಯದ ಜೊತೆಗೆ ಎದುರಿಸಿದ್ರು. ಅವರನ್ನ, ಅವರ ವಿರೋಧಕ್ಕೆ ಕಾರಣಗಳನ್ನು ಸಹ ಕೇಳಿದ್ರು. ಇದು ಒಬ್ಬ ಮಹಾನ್ ನಾಯಕನ ಗುರುತಾಗಿದೆ, ಮಹಾನ್ ನಾಯಕನ ನಡೆಯಾಗಿದೆ. ರಾಹುಲ್ ಗಾಂಧಿಯವರು ಬಾಲ್ಯದಿಂದನೂ ಕಷ್ಟದ ದಿನಗಳನ್ನ ಎದುರಿಸಿದವರು. ದೇಶಕ್ಕಾಗಿ ತನ್ನ ಅಜ್ಜಿ ಹುತಾತ್ಮರಾಗೋದನ್ನ, ತನ್ನ ತಂದೆ ಹುತಾತ್ಮರಾಗೋದನ್ನ ನೋಡಿದವರು. ಹೀಗಿರುವಾಗ ರಾಹುಲ್ ಗಾಂಧಿಯವರಿಗೆ ಜೀವ ಬೆದರಿಕೆಯ ಹೊರತಾಗಿಯೂ ಬಿಹಾರದಲ್ಲಿ ತೆರೆದ ಜೀಪಿನಲ್ಲಿ ಜನರ ನಡುವೆ ಜನರಿಗೋಸ್ಕರ ಓಡಾಡ್ತಾ ಇದ್ದಾರೆ. ಜನರಲ್ಲಿ ಅರಿವನ್ನ ಮೂಡಿಸೋದಕ್ಕೆ, ಮತಗಳ್ಳತನದ ಬಗ್ಗೆ ಬಹಿರಂಗ ಪಡಿಸೋದಕ್ಕೆ ಈ ಯಾತ್ರೆಯನ್ನ ಕೈಗೊಂಡಿದ್ದಾರೆ. ರಾಹುಲ್ ಗಾಂಧಿಯವರು ಮತಗಳ್ಳತನದ ಬಗ್ಗೆ ಹೇಳಿದ ನಂತರ ಸಾಕಷ್ಟು ಗಲಾಟೆಗಳು ನಡೆದವು. Rahul Gandhi ಯಾವುದೇ ಭಯ ಇಲ್ಲದೆ, ಏನು ಆಗ್ಬೋದು ಅನ್ನೋ ಯಾವುದೇ ಆಲೋಚನೆ ಇಲ್ಲದೆ ತಮ್ಮ ಕೆಲಸವನ್ನ ಇಂದಿಗೂ ಕೂಡ ಮಾಡ್ತಾ ಇದ್ದಾರೆ. ಎದುರಾಳಿಗಳು ಬೆಂಕಿ ಅಂತ ತಿಳಿದು ಬೆಂಕಿ ಜೊತೆನೆ ಆಟ ಆಡ್ತಾ ಇರೋ ರಾಹುಲ್ ಗಾಂಧಿಯವರು ಸತ್ಯಕ್ಕಾಗಿ, ಜನರಿಗಾಗಿ ಈ ದಾರಿಯನ್ನ ಹಿಡಿದಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.